ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು ಭಾರತ ದೇಶದ ಶ್ರೀಮಂತ ದೇಗುಲಗಳಲ್ಲಿ ಒಂದು. ಪ್ರತಿ ವರ್ಷ ಆ ದೇಗುಲದಲ್ಲಿರುವ ವಿಷ್ಣುವಿನ ಮೂರ್ತಿ ಚಂದನದಿಂದ ಮುಚ್ಚಿ ಹೋಗಿದ್ರೆ ಅಕ್ಷಯ ತೃತೀಯ ದಿನದಂದು ಮಾತ್ರ ಮೂಲ ರೂಪದ ದರ್ಶನ ಸಿಗುತ್ತೆ. ಅದು ಕೇವಲ 12 ಗಂಟೆಗಳು ಮಾತ್ರ ಆ ಮೂರ್ತಿಯ ಸ್ವರೂಪ ನೋಡಬಹುದು. ಹಾಗಿದ್ರೆ ದಕ್ಷಿಣ ಭಾರತದ ಪ್ರಮುಖ ವೈಷ್ಣವ ಪುಣ್ಯಕ್ಷೇತ್ರಗಳಲ್ಲಿ ಒಂದು ಎನಿಸಿಕೊಳ್ಳುವ ಮತ್ತು ತಿರುಪತಿಯ ನಂತರ ಅತಿ ಹೆಚ್ಚು ಆದಾಯ ಹೊಂದಿರುವ ಆ ದೇವಸ್ಥಾನ ಯಾವುದು? ಸ್ಥಳೀಯವಾಗಿ ಕೈಲಾಸ ಬೆಟ್ಟ ಅಂತಲೇ ಕರೆಸಿಕೊಳ್ಳುವ ಆ ದೇವಾಲಯ ಇರೋದಾದರೂ ಎಲ್ಲಿ? ಅದರ ವಿಶೇಷತೆಗಳೇನು? ಅಷ್ಟಕ್ಕೂ ಆ ದೇಗುಲಕ್ಕೂ ಹಿರಣ್ಯಕಶಿಪುವಿನ ಪುತ್ರ ಪ್ರಹ್ಲಾದನಿಗೂ ಇರುವ ನಂಟೇನು ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಒಂದ್ಸಲ ಈ ಮೂರ್ತಿಯನ್ನೊಮ್ಮೆ ನೋಡಿ. ತ್ರಿಭಂಗ ಭಂಗಿಯಲ್ಲಿರುವ ಈ ಮೂರ್ತಿಯ ಆಕಾರವು ಮಾನವ ಮುಂಡದ ಮೇಲೆ ಸಿಂಹದ ತಲೆಯೊಂದಿಗೆ ಎರಡು ಕೈಗಳನ್ನು ಹೊಂದಿದೆ. ಇನ್ನು ಈ ಉಗ್ರ ನರಸಿಂಹ ಕುಳಿತಿರುವ ಭಂಗಿ ನೋಡಿದ್ರೆ ತಟ್ಟನೆ ನಿಮಗೊಂದು ಕತೆ ನೆನಪಾಗಿರಲೂಬಹುದು. ಹೌದು, ನೀವು ಊಹಿಸಿದ್ದು ನಿಜ. ಇದು ಹಿರಣ್ಯಕಶಿಪುವನ್ನ ಕೊಂದ ನರಸಿಂಹನ ಪ್ರತಿಮೆ. ಸ್ನೇಹಿತರೆ, ನಿಮಗೆ ಭಕ್ತ ಪ್ರಹ್ಲಾದನ ಕತೆ ಹೇಳಲೇಬೇಕಾಗಿಲ್ಲ. ಇವತ್ತಿಗೂ ಹಿರಣ್ಯಕಶಿಪು ಅಂದ್ರೆ ಹೇಗಿದ್ದ ಅಂತ ಯಾರಾದರೂ ಕೇಳೋದಕ್ಕೂ ಮುನ್ನ ತಟ್ಟನೆ ಭಕ್ತ ಪ್ರಹ್ಲಾದ ಚಿತ್ರದಲ್ಲಿನ ಡಾಕ್ಟರ್ ರಾಜಣ್ಣ ಕಟ್ಟಿಕೊಟ್ಟ ಪಾತ್ರ ನೆನಪಾಗತ್ತೆ. ಹಿರಣ್ಯಕಶಿಪುವಿನ ಆಳ ಅಂತರಾಳವನ್ನ ಡಾಕ್ಟರ್ ರಾಜ್ ಅವರಷ್ಟು ನಮಗೆ ಬೇರಿನ್ಯಾರೂ ಕೂಡ ಕೊಡಲು ಸಾಧ್ಯವೇ ಇಲ್ಲ. ಆದರೂ ನಾನೊಂದು ಸಲ ಇಲ್ಲಿ ಕಥೆಯನ್ನ ನೆನಪು ಮಾಡಿಕೊಡ್ತೇನೆ. ಸನತ್ಕುಮಾರರು ಎಂದು ಕರೆಯಲ್ಪಡ್ತಿದ್ದ ಸನಕ, ಸನಾತನ, ಸನಂದನ ಮತ್ತು ಸನತ್ಕುಮಾರ ಎಂಬ ನಾಲ್ವರು ಋಷಿಗಳು ವೈಕುಂಠದಲ್ಲಿ ವಿಷ್ಣುವನ್ನ ಭೇಟಿ ಮಾಡಲು ಬಂದಿದ್ರು. ಇನ್ನು ಈ ವೈಕುಂಠಕ್ಕೆ 7 ದ್ವಾರಗಳಿದ್ದು, 7ನೇ ದ್ವಾರವನ್ನ ಜಯ ಮತ್ತು ವಿಜಯ ಎಂಬಿಬ್ಬ ದ್ವಾರಪಾಲಕರು ಕಾವಲು ಕಾಯ್ತಿದ್ರು. ಆ ದಿನ ಆ ನಾಲ್ವರು ಸನತ್ಕುಮಾರರು ಪ್ರವೇಶ ದ್ವಾರದ ಬಳಿ ಬಂದಾಗ ಅವರನ್ನ ಗುರುತಿಸಲು ವಿಫಲರಾದ ಜಯ ವಿಜಯರು ವೈಕುಂಠ ಪ್ರವೇಶಕ್ಕೆ ನಿರಾಕರಿಸಿದ್ರು. ಭಗವಂತ ಈಗಲೂ ವಿಶ್ರಾಂತಿ ಪಡೀತಿದ್ದಾನೆ ಅಂತ ಜಯ ಹೇಳಿದ್ರೆ ಅವನಿಗೆ ತೊಂದರೆ ಕೊಡಬೇಡಿ ಅಂತ ಮತ್ತೊಬ್ಬ ನುಡಿದ. ಇದೇ ವೇಳೆ ಆ ನಾಲ್ವರು ಋಷಿಗಳು ಸೊಂಟದ ಬಟ್ಟೆಯನ್ನ ಮಾತ್ರ ಧರಿಸಿದ್ರಿಂದ ಋಷಿಗಳನ್ನ ನೋಡಿ ಜಯ ವಿಜಯರು ನಕ್ಕರು. ಇದರಿಂದ ಕೆರಳಿದ ಋಷಿಗಳ ಕಣ್ಣು ಬೆಂಕಿಯುಂಡೆಯಂತಾದವು. ಭಗವಾನ್ ವಿಷ್ಣು ಆದ್ರೆ ಯಾವುದೇ ಸಮಯದಲ್ಲಿ ಯಾವುದೇ ಭಕ್ತರು ಕೂಡ ವಿಷ್ಣುವನ್ನ ನೋಡಬಹುದು ಅಂತ ಋಷಿಗಳು ಆ ದ್ವಾರಪಾಲಕರಿಗೆ ತಿಳಿ ಹೇಳಲು ಮುಂದಾದರು. ಆದರೆ ಇದ್ಯಾವುದನ್ನ ಆ ಜಯ ವಿಜಯರು ತಲೆಗೆ ಹಾಕಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಇದರಿಂದ ಮತ್ತಷ್ಟು ಕ್ರೋಧಾಗ್ನಿ ಕಾರಿದ ಋಷಿಗಳು ಆ ಇಬ್ಬರಿಗೂ ಶಾಪ ಕೊಟ್ಟೆ ಬಿಟ್ರು. ಕಾಮ, ಕ್ರೋಧ ಮತ್ತು ಲೋಭಗಳಿಂದ ಭೂಮಿಯಲ್ಲಿ ಹುಟ್ಟಿ ಆ ಮೂಲಕ ಭಗವಂತನಿಂದ ಶಾಶ್ವತವಾಗಿ ದೂರವಾಗಿ ಅಂತ ಶಾಪೋಕ್ತಿ ನುಡಿದು ಬಿಟ್ರು.
ಇಷ್ಟೆಲ್ಲ ಆಗೋ ಹೊತ್ತಿಗೆ ಭಗವಾನ್ ವಿಷ್ಣು ಕೂಡ ಅಲ್ಲಿಗೆ ಬಂದ. ವಿಷ್ಣುವನ್ನ ನೋಡುತ್ತಲೇ ಕಾಲಿಗೆ ಬಿದ್ದ ಜಯ ವಿಜಯರು ಈ ಶಾಪದಿಂದ ತಮಗೆ ಮುಕ್ತಿ ಕೊಡುವಂತೆ ಬೇಡಿಕೊಂಡ್ರು. ಇದಕ್ಕೆ ಉತ್ತರಿಸಿದ ವಿಷ್ಣು, ನನಗೆ ಶಾಪವನ್ನ ತೆಗೆದು ಹಾಕಲಾರೆ, ಆದರೆ ಅದನ್ನ ಕೊಂಚ ಮಾರ್ಪಾಡು ಮಾಡಬಲ್ಲೆ ಅಂತ ಹೇಳ್ದ. ನೀವು ಭೂಮಿಯಲ್ಲಿ ಹುಟ್ಟುವುದನ್ನು ತಡೆಯಲು ಸಾಧ್ಯವಿಲ್ಲ, ಆದರೆ ಒಂದೋ ಭೂಲೋಕದಲ್ಲಿ ನೀವು ನನ್ನ ಪರಮ ಅಥವಾ ಅತಿ ಪ್ರಿಯ ಭಕ್ತರಾಗಿ 7 ಜನ್ಮ ಪೂರೈಸಿ ವೈಕುಂಠಕ್ಕೆ ವಾಪಸ್ ಬರುವುದು, ಇಲ್ಲ ನನ್ನ ಬದ್ಧ ವೈರಿಗಳಾಗಿ 3 ಜನ್ಮದಲ್ಲಿ ನನ್ನಿಂದಲೇ ಹತರಾಗಿ ವೈಕುಂಠಕ್ಕೆ ವಾಪಸ್ ಬರ್ತಿರೋ ಆಯ್ಕೆ ನಿಮ್ಮದು ಅಂತ ಹೇಳ್ದ. ಕೂಡಲೇ ಎರಡನೇ ಆಯ್ಕೆಯನ್ನ ಆಯ್ದುಕೊಂಡ ಜಯ ವಿಜಯರು ಸತ್ಯಯುಗದಲ್ಲಿ ಹಿರಣ್ಯಕಶಿಪು, ಹಿರಣ್ಯಾಕ್ಷ, ತ್ರೇತಾಯುಗದಲ್ಲಿ ರಾವಣ ಮತ್ತು ಕುಂಭಕರ್ಣ, ದ್ವಾಪರ ಯುಗದಲ್ಲಿ ಶಿಶುಪಾಲ ಮತ್ತು ದಂತವಕ್ರರಾಗಿ ಜನಿಸಿದರು. ಹಾಗೆ ಸತ್ಯಯುಗದಲ್ಲಿ ಜನಿಸಿದ ಹಿರಣ್ಯಾಕ್ಷನನ್ನ ವರಹಾರೂಪ ಮತ್ತು ಹಿರಣ್ಯಕಶಿಪುನನ್ನ ಉಗ್ರ ನರಸಿಂಹನ ರೂಪದಲ್ಲಿ ಕೊಂದು ಹಾಕಿದ್ದು ನಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ. ಅದನ್ನ ಹೆಚ್ಚು ಇಲ್ಲಿ ಹೇಳಲು ಹೋಗಲ್ಲ. ಆದರೆ ಹಾಗೆ ವರಹ ರೂಪದಲ್ಲಿ ಬಂದ ವಿಷ್ಣು ಹಿರಣ್ಯಾಕ್ಷನನ್ನ ಕೊಂದು ಹಾಕಿದನಲ್ಲ, ಅದು ಇದೇ ಜಾಗದಲ್ಲಿ. ಇದೀಗ ನೀವು ನೋಡುತ್ತಿರುವ ಇದೇ ಜಾಗದಲ್ಲಿ ಆ ವರಹ ಅವತಾರದ ಶ್ರೀ ವಿಷ್ಣುನನ್ನ ಪ್ರಹ್ಲಾದ ಪೂಜಿಸ್ತಿದ್ದ. ಅದೇ ಈಗ ಶ್ರೀ ವರಹಾಲಕ್ಷ್ಮಿ ನರಸಿಂಹಸ್ವಾಮಿ ದೇವಸ್ಥಾನ ಅಥವಾ ಸಿಂಹಾಚಲಂ ದೇವಸ್ಥಾನ ಎಂದು ಪ್ರಸಿದ್ಧವಾಗಿದೆ. ಇದು ಆಂಧ್ರ ಪ್ರದೇಶದ 32 ನರಸಿಂಹ ದೇವಾಲಯಗಳಲ್ಲಿ ಪ್ರಮುಖ ದೇವಸ್ಥಾನವಾಗಿರುವ ಈ ದೇಗುಲ ವಿಶಾಖಪಟ್ಟಣದಿಂದ 11 ಕಿಲೋಮೀಟರ್ ದೂರದಲ್ಲಿರುವ ಸಿಂಹಾಚಲಂ ಎಂಬ ಹಳ್ಳಿಯಲ್ಲಿದೆ. ಸ್ಥಳೀಯವಾಗಿ ಕೈಲಾಸ ಬೆಟ್ಟ ಎಂದು ಕರೆಯಲ್ಪಡುವ ಇದು ಪೂರ್ವ ಘಟ್ಟಗಳ ಪಶ್ಚಿಮ ಭಾಗದಲ್ಲಿ ನೆಲೆಗೊಂಡಿದೆ. ಸಮುದ್ರ ಮಟ್ಟದಿಂದ 400 ಮೀಟರ್ ಮತ್ತು 300 ಮೀಟರ್ನಷ್ಟು ವಿಸ್ತಾರವಾಗಿದೆ. ಶಾಸನಗಳ ಪ್ರಕಾರ ಈ ದೇವಾಲಯದ ಮೂಲವು ಚಾಲುಕ್ಯ ಚೋಳ ದೊರೆ ಒಂದನೇ ಕುಲೋತುಂಗನು 1098ರಲ್ಲಿ ಈ ದೇಗುಲವನ್ನು ನವೀಕರಿಸಿದ ಅಂತ ಹೇಳಲಾಗತ್ತೆ. ಬಳಿಕ 13ನೇ ಶತಮಾನದಲ್ಲಿ ಪೂರ್ವ ಗಂಗರಾಜ ಒಂದನೇ ನರಸಿಂಹದೇವನ ಆಳ್ವಿಕೆಯಲ್ಲಿ ದೇವಾಲಯವು ಅಮೂಲಾಗ್ರ ಭೌತಿಕ ಬದಲಾವಣೆಗಳು ಕಾಡ್ತು ಅಂತ ಹೇಳಲಾಗತ್ತೆ. ನಂತರ ದೇವಾಲಯವು ತುಳುವ ರಾಜವಂಶ ಅಷ್ಟೇ ಯಾಕೆ, ನಮ್ಮ ವಿಜಯನಗರ ಸಾಮ್ರಾಜ್ಯದ ರಾಜರಿಂದಲೂ ಈ ದೇಗುಲದ ಜೀರ್ಣೋದ್ಧಾರ ಮಾಡಲಾಗಿದೆ. ಇದು ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ಜಿಲ್ಲೆಯಲ್ಲಿರುವ ಸಿಂಹಾಚಲಂ ಕ್ಷೇತ್ರ. ಪ್ರಹ್ಲಾದ ತನ್ನ ಬಾಲ್ಯದಲ್ಲಿ ವಿಷ್ಣುವಿನ ಮೇಲೆ ಅಚಲ ಭಕ್ತಿ ಹೊಂದಿದ ಪರಿಣಾಮ ಆತ ಅನೇಕ ಮೃತ್ಯು ಪರೀಕ್ಷೆಗಳನ್ನು ಎದುರಿಸಿದ. ಅದೇ ರೀತಿ ಹಿರಣ್ಯಕಶಿಪುವಿನ ಸೈನಿಕರು ಪ್ರಹ್ಲಾದನನ್ನ ಅದೊಂದು ದಿನ ಅತಿ ಎತ್ತರದ ಬೆಟ್ಟದ ತುದಿಯಿಂದ ಕೆಳಕ್ಕೆ ಎಸೆದು ಆ ಪರ್ವತವನ್ನೇ ಅವನ ಮೇಲಿಟ್ಟಿದ್ರು. ಆದರೆ ಪರಮ ಭಕ್ತನ ಸಹಾಯಕ್ಕೆ ಓಡೋಡಿ ಬಂದ ದೇವರ ದೇವ ವಿಷ್ಣು ಪ್ರಹ್ಲಾದನನ್ನ ಕಾಪಾಡ್ದ. ಹೀಗೆ ಬಂದ ವಿಷ್ಣು ಹಿರಣ್ಯಾಕ್ಷನನ್ನ ಕೊಂದ ವರಹ ಅವತಾರ ಮತ್ತು ಹಿರಣ್ಯಕಶಿಪುವನ್ನ ಕೊಲ್ಲಲಿದ್ದ ನರಸಿಂಹನ ಅವತಾರವನ್ನ ಒಟ್ಟಿಗೆ ಸೇರಿಸಿ ಪ್ರಹ್ಲಾದನಿಗೆ ದರ್ಶನ ಕೊಟ್ಟಿದ್ದ. ಹೀಗಾಗಿ ಹಿರಣ್ಯಕಶಿಪು ಸತ್ತ ನಂತರ ಅಲ್ಲಿ ಪ್ರಹ್ಲಾದ ವಿಷ್ಣುವಿನ ಹೆಸರಿನಲ್ಲಿ ಈ ದೇವಸ್ಥಾನ ನಿರ್ಮಿಸಿದ.
ಇದೇ ಈಗ ಶ್ರೀ ವರಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಥವಾ ಸಿಂಹಾಚಲಂ ದೇವಸ್ಥಾನ ಎಂದು ಪ್ರಸಿದ್ಧವಾಗಿದೆ. ತನ್ನ ಅಂತ್ಯಕಾಲದಲ್ಲಿ ಪ್ರಹ್ಲಾದ ಈ ದೇಗುಲ ನಿರ್ಮಿಸಿದ್ದ. ಹೀಗಾಗಿ ಈ ದೇಗುಲ ಕ್ರಮೇಣ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಕ್ರಮೇಣ ಕಾಣೆಯಾಯಿತು. ವರಹ ನರಸಿಂಹ ಮೂರ್ತಿಯು ಮಣ್ಣಿನಿಂದ ಆವೃತವಾಗಿತ್ತು. ಇನ್ನು ಇದೇ ವೇಳೆ ಚಂದ್ರವಂಶದ ರಾಜ ಪುರೂರವ ಬ್ರಹ್ಮನಿಂದ ಪುಷ್ಪಕ ವಿಮಾನವನ್ನ ವರವಾಗಿ ಪಡೆದಿದ್ದ. ಅದನ್ನ ಹತ್ತಿ ಕೈಲಾಸ ಪರ್ವತದಲ್ಲಿ ಪ್ರಯಾಣಿಸುತ್ತಿದ್ದಾಗ ದೇವಲೋಕದ ಊರ್ವಶಿಯನ್ನ ನೋಡ್ದ. ಈ ವೇಳೆ ಇಬ್ಬರು ಪ್ರೀತಿಯಲ್ಲಿ ಬಿದ್ದು ಈ ಸಿಂಹಾಚಲಂಗೆ ಭೇಟಿ ನೀಡಿದ್ರಂತೆ. ಈ ವೇಳೆ ಇಬ್ಬರಿಗೂ ದಿವ್ಯ ಜ್ಞಾನ ಉಂಟಾಗಿ ಇವರಿಬ್ಬರೂ ಮತ್ತೆ ಆ ಮಂದಿರವನ್ನ ಪತ್ತೆ ಹಚ್ಚಿದ್ರು. ಆದರೆ ಪುರೂರವನಿಗೆ ವಿಗ್ರಹದ ಪಾದಗಳು ಮಾತ್ರ ಸಿಗಲಿಲ್ಲ. ಇನ್ನು ಇದೇ ವೇಳೆ ವೈಶಾಖ ಮಾಸದ ಮೂರನೇ ದಿನ ಹೊರತುಪಡಿಸಿ ಇಡೀ ವರ್ಷ ಅಂದರೆ 365 ದಿನಗಳು ವರಹ ನರಸಿಂಹ ಮೂರ್ತಿಯನ್ನ ಶ್ರೀಗಂಧದಿಂದ ಮುಚ್ಚಿಡಬೇಕು ಅಂತ ಊರ್ವಶಿಗೆ ಕನಸಿನಲ್ಲಿ ಸೂಚನೆ ಸಿಕ್ಕಿತ್ತು. ಹೀಗಾಗಿ ಇಂದಿಗೂ ಈ ಪದ್ಧತಿಯನ್ನ ಕಟ್ಟುನಿಟ್ಟಾಗಿ ಪಾಲಿಸಿಕೊಂಡು ಬರಲಾಗಿದೆ. ಹಿರಣ್ಯಾಕ್ಷನನ್ನ ಕೊಲ್ಲಲು ಬಂದ ಶ್ರೀ ವಿಷ್ಣುವಿನ ಕೋಪ ತಣ್ಣಗಾಗಿಸಲು ಶ್ರೀಗಂಧವನ್ನ ಲೇಪಿಸಲಾಗತ್ತೆ ಅಂತ ಇಲ್ಲಿನ ಸ್ಥಳೀಯರು ಈಗಲೂ ನಂಬ್ತಾರೆ. ಸಿಂಹಾಚಲ ದೇವಸ್ಥಾನವು ಎಲ್ಲ ಇತರ ದೇವಾಲಯಗಳಂತೆ ಪೂರ್ವಕ್ಕೆ ಮುಖ ಮಾಡುವ ಬದಲು ಪಶ್ಚಿಮಾಭಿಮುಖವಾಗಿದೆ. ಬೆಟ್ಟದ ತುದಿಯಿಂದ ಗಾಳಿ ಗೋಪುರದ ಮೂಲಕ ದೇವಾಲಯವನ್ನು ತಲುಪಲು 41 ಮೆಟ್ಟಿಲುಗಳಿವೆ. ದೇವಾಲಯದ ಗರ್ಭಗುಡಿಯ ಎದುರಿನ ಪ್ರಕಾರದಲ್ಲಿ ಕಪ್ಪೆ ಕಂಬವಿದೆ. ಈ ಕಂಬವನ್ನ ಸಂತಾನ ಗೋಪಾಲ ಯಂತ್ರದ ಮೇಲೆ ಪ್ರತಿಷ್ಠಾಪಿಸಲಾಗಿದೆ. ಇದು ಅತ್ಯಂತ ಶಕ್ತಿಶಾಲಿ ಎಂದು ಭಕ್ತರು ನಂಬ್ತಾರೆ. ಮಕ್ಕಳಿಲ್ಲದವರು ಈ ಕಪ್ಪೆ ಸ್ತಂಭವನ್ನು ಅಪ್ಪಿಕೊಂಡರೆ ಸಂತಾನ ಪ್ರಾಪ್ತಿಯಾಗತ್ತೆ ಎಂಬುದು ಭಕ್ತರ ನಂಬಿಕೆ. ಇನ್ನು ಐತಿಹಾಸಿಕವಾಗಿ ನೋಡೋದಾದ್ರೆ ಸಿಂಹಾಚಲಂ ದೇವಸ್ಥಾನಕ್ಕೆ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿದೆ. ಈ ದೇವಾಲಯದಲ್ಲಿ ಸುಮಾರು 500 ಶಾಸನಗಳು ಸಿಕ್ಕಿವೆ. ಈ ಎಲ್ಲಾ ಶಾಸನಗಳು ರಾಜರು, ಅವರ ಅಧಿಕಾರಿಗಳು ಮತ್ತು ನಾಗರಿಕರು ನೀಡಿದ ಕೊಡುಗೆಗಳನ್ನು ಉಲ್ಲೇಖಿಸುತ್ತವೆ. ಆದರೆ ಇತಿಹಾಸಕಾರರ ಪ್ರಕಾರ ಈ ದೇಗುಲ 11ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಅಂತ ನಂಬಲಾಗಿದೆ. ಯಾಕಂದ್ರೆ ಈ ದೇಗುಲದಲ್ಲಿ ಸಿಕ್ಕ ಅತ್ಯಂತ ಪ್ರಾಚೀನವಾದ ಶಾಸನವೆಂದರೆ ಚೋಳ ರಾಜ 1ನೇ ಕುಲೋತುಂಗನದ್ದು. 1087ರಲ್ಲಿ ಬರೆದ ಈ ಶಾಸನದಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ಉದ್ಯಾನವನವನ್ನ ದಾನವಾಗಿ ಕೊಟ್ಟಿರುವ ಬಗ್ಗೆ ಉಲ್ಲೇಖವಿದೆ. ಬಳಿಕ ರೆಡ್ಡಿ ರಾಜವಂಶಸ್ಥರು, ಪೂರ್ವದ ಗಂಗರು, ಅಷ್ಟೇ ಯಾಕೆ ನಮ್ಮ ವಿಜಯನಗರದ ಸಾಮ್ರಾಜ್ಯದ ಅರಸರು ಕೂಡ ಇಲ್ಲಿ ತಮ್ಮ ಛಾಪು ಮೂಡಿಸಿದ್ದಾರೆ. ಅಲ್ಲಿ ಸಿಕ್ಕ ಶಾಸನವೊಂದರ ಪ್ರಕಾರ ಕ್ರಿಸ್ತಶಕ 1516ರಿಂದ ಕ್ರಿಸ್ತಶಕ 1519ರವರೆಗೆ ಕಳಿಂಗ ಪ್ರದೇಶದವರೆಗೆ ಆಳ್ವಿಕೆ ನಡೆಸುತ್ತಿದ್ದ ಶ್ರೀ ಕೃಷ್ಣದೇವರಾಯರು ಸಿಂಹಾಚಲಂನಲ್ಲಿ ವಿಜಯ ಸ್ತಂಭ ನಿರ್ಮಿಸಿದ್ದಾರೆ ಅಂತ ಉಲ್ಲೇಖಿಸಲಾಗಿದೆ. ವಿಜಯನಗರ ಸಾಮ್ರಾಜ್ಯ ಪತನದ ನಂತರ ದಕ್ಕನ್ನ ಮುಸ್ಲಿಂ ರಾಜರ ಆಳ್ವಿಕೆ ಶುರುವಾಯಿತು. ಗೋಲ್ಕೊಂಡ ರಾಜಧಾನಿಯನ್ನಾಗಿ ಆಳ್ವಿಕೆ ಮಾಡುತ್ತಿದ್ದ ಕುತುಬ್ ಶಾಹಿ ರಾಜವಂಶಸ್ಥರ ಸಮಯದಲ್ಲಿ ಸುಮಾರು 40 ವರ್ಷಗಳ ಕಾಲ ಅಂದರೆ 1564ರಿಂದ 1604ರವರೆಗೆ ಇಲ್ಲಿನ ಧಾರ್ಮಿಕ ಆಚರಣೆಗೆ ಕಡಿವಾಣ ಬಿದ್ದಿತ್ತು ಅಂತ ಶಾಸನಗಳಿಂದ ಇತಿಹಾಸಕಾರರು ದೃಢಪಡಿಸಿದ್ದಾರೆ. ಇನ್ನು 1949ರಲ್ಲಿ ಈ ದೇಗುಲವು ಆಂಧ್ರ ಪ್ರದೇಶದಲ್ಲಿ ದತ್ತಿ ಇಲಾಖೆಗೆ ಒಳಪಟ್ಟು ಇಂದಿಗೂ ತನ್ನ ಧಾರ್ಮಿಕ ಆಚರಣೆಗಳನ್ನು ಮುಂದುವರಿಸಿಕೊಂಡು ಬಂದಿದೆ. ಇನ್ನು ಇಲ್ಲಿನ ಸುತ್ತಮುತ್ತಲಿನ ಜನ ಈ ದೇಗುಲಕ್ಕೆ ಸಿಂಹಾದ್ರಿ ಅಪ್ಪಣ್ಣ ಅಂತಲೂ ಕರೀತಾರೆ. ಇದು ದಕ್ಷಿಣ ಭಾರತದ ಪ್ರಮುಖ ವೈಷ್ಣವ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿದ್ದು, ತಿರುಪತಿಯ ನಂತರ ಅತಿ ಹೆಚ್ಚು ಆದಾಯ ಹೊಂದಿರುವ ದೇವಸ್ಥಾನ ಇದಾಗಿದೆ. ತಿರುಪತಿಯ ದೇಗುಲ ವರ್ಷಕ್ಕೆ ಸರಾಸರಿ 4,000 ಕೋಟಿ ದೇಣಿಗೆ ಸಂಗ್ರಹಿಸಿದ್ರೆ, ಈ ಶ್ರೀ ವರಹಾಲಕ್ಷ್ಮಿ ನರಸಿಂಹಸ್ವಾಮಿ ದೇವಾಲಯ ವಾರ್ಷಿಕ 60 ಕೋಟಿ ರೂಪಾಯಿಯಷ್ಟು ದೇಣಿಗೆ ಸಂಗ್ರಹಿಸುತ್ತೆ. ಈ ಮೂಲಕ ಆಂಧ್ರ ಪ್ರದೇಶದಲ್ಲಿ ಎರಡನೇ ಅತಿ ಹೆಚ್ಚು ಆದಾಯ ಹೊಂದುವ ದೇಗುಲ ಎಂಬ ಖ್ಯಾತಿಗೆ ಪಾತ್ರವಾಗಿದೆ. ಇನ್ನು ವರ್ಷಪೂರ್ತಿ ಇಲ್ಲಿರುವ ವರಹ ನರಸಿಂಹ ಮೂರ್ತಿಯನ್ನ ಶ್ರೀಗಂಧದಲ್ಲಿ ಮುಚ್ಚಿರುವ ಕಾರಣ ಅದು ಮೂಲ ರೂಪದಲ್ಲಿ ಲಿಂಗದಂತೆ ಕಾಣುತ್ತೆ. ಇನ್ನು ಈ ಮುಚ್ಚಿದ ಶ್ರೀಗಂಧವನ್ನ ವರ್ಷದಲ್ಲಿ ಒಂದು ಬಾರಿ ಅಂದ್ರೆ ಅಕ್ಷಯ ತೃತೀಯ ಹಬ್ಬದಂದು ತೆಗಿತಾರೆ. ಇದನ್ನ ಚಂದನೋತ್ಸವ ಅಂತಲೂ ಕರೀತಾರೆ. ಏಪ್ರಿಲ್ ಅಥವಾ ಮೇನಲ್ಲಿ ಬರುವ ಅಕ್ಷಯ ತೃತೀಯ ದಿನದಂದು ಮೂಲ ವಿಗ್ರಹಕ್ಕೆ ಹಚ್ಚಿರುವ ಶ್ರೀಗಂಧವನ್ನ ತೆಗೆಯಲಾಗುತ್ತಿದೆ. ಆ ದಿನ ಸುಮಾರು 12 ಗಂಟೆಗಳ ಕಾಲ ನಾವು ಈ ದೇವರ ಮೂರ್ತಿಯ ಮೂಲ ವರಾಹರೂಪವನ್ನ ನೋಡಬಹುದು. ದೇವಾಲಯದ ಧಾರ್ಮಿಕ ಆಚರಣೆಗಳು ಮತ್ತು ಪದ್ಧತಿಗಳನ್ನ ರಾಮಾನುಜ ಮತ್ತು ಆನಂದಾಳ್ವರಂತಹ ಅನುಯಾಯಿಗಳು ರೂಪಿಸಿದ್ದಾರೆ. ಅವು ದಕ್ಷಿಣ ಭಾರತದ ವೈಷ್ಣವ ದೇವಾಲಯಗಳಾದ ತಿರುಮಲ, ಶ್ರೀರಂಗಂ ಮತ್ತು ಕಂಚಿಪುರಂನ ವರದರಾಜ ಪೆರುಮಾಳ್ ದೇವಾಲಯಗಳಲ್ಲಿ ಅನುಸರಿಸುತ್ತಿರುವಂತೆಯೇ ಇಲ್ಲೂ ಕೂಡ ಅನುಸರಿಸಲಾಗ್ತಿದೆ. ಇಲ್ಲಿ ನಿತ್ಯ ಬೆಳಗ್ಗೆ 5:30 ಸುಮಾರಿಗೆ ದೇವರ ಪೂಜೆ ಪ್ರಾರಂಭವಾಗುತ್ತೆ. ವಾಯುಮಂತ್ರವನ್ನ ಪಠಿಸಲಾಗುತ್ತೆ. ನಿತ್ಯ ಪೂಜಾ ಕಾರ್ಯಗಳಿಗೆ ಪೂರ್ವಭಾವಿಯಾಗಿ ಸುಮಾರು 1.5 ಗಂಟೆಗಳ ಕಾಲ ಸುಪ್ರಭಾತವನ್ನ ಪಠಿಸಲಾಗತ್ತೆ. ಇದು ನಾದಸ್ವರ ನುಡಿಸುವುದರೊಂದಿಗೆ ಸಂಪನ್ನಗೊಳ್ಳುತ್ತೆ. ಬಳಿಕ 6:30ರಿಂದ ಮುಂದಿನ 5 ಗಂಟೆಗಳ ಕಾಲ ಭಕ್ತರಿಗೆ ಅನುಮತಿಸಲಾಗುತ್ತೆ. ದೇವಾಲಯದಲ್ಲಿ ನಡೆಯುವ 2 ವಿಶೇಷ ಆಚರಣೆಗಳಲ್ಲಿ ಭಕ್ತರು ಭಾಗವಹಿಸಬಹುದು. ಅದರಲ್ಲೂ ಇಲ್ಲಿ ನಿತ್ಯವೂ ದೇವರ ಕಲ್ಯಾಣ ಮಹೋತ್ಸವ ನಡೆಯುತ್ತೆ ಮತ್ತು ಗುರುವಾರದಂದು ಬೆಳಗ್ಗೆ ಇಲ್ಲಿ ಸ್ವರ್ಣ ಪುಷ್ಪಾರ್ಚನೆ ನಡೆಯುತ್ತೆ. ಇನ್ನು ಇಲ್ಲಿ ಗಿರಿ ಪ್ರದಕ್ಷಿಣೆ ಎಂಬ ವಿಶಿಷ್ಟವಾದ ಆಚರಣೆ ಇದೆ. ಶ್ರೀ ವರಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಭಕ್ತರು ಕೈಗೊಳ್ಳುವ ಪ್ರಮುಖ ಆಚರಣೆಯಾಗಿದೆ. ಇದನ್ನ ಆಷಾಢ ಮಾಸದ ಪೂರ್ಣಿಮೆಯ ದಿನದಂದು ಆಚರಿಸಲಾಗುತ್ತೆ. ಈ ಸಮಯದಲ್ಲಿ ಭಕ್ತರು ಸಿಂಹಾದ್ರಿ ಪರ್ವತ ಅಥವಾ ಸಿಂಹಾಚಲಂನ ಇಡೀ ಬೆಟ್ಟವನ್ನು ಸುತ್ತುತ್ತಾರೆ. ಇಡೀ ದಿನ ಉಪವಾಸ ಕೈಗೊಂಡು 34 ಕಿಲೋಮೀಟರ್ ಸಂಪೂರ್ಣ ದೂರವನ್ನ ನಡೆದುಕೊಂಡೇ ಸಾಕ್ತಾರೆ. ಇನ್ನು ಪ್ರಯಾಣ ಮಾಡಲು ಸಾಧ್ಯವಾಗದವರು ಶ್ರೀ ವರಹಾಲಕ್ಷ್ಮಿ ನರಸಿಂಹಸ್ವಾಮಿ ದೇವಸ್ಥಾನವನ್ನ 108 ಬಾರಿ ಸುತ್ತುತ್ತಾರೆ. ನಿಷ್ಠಾವಂತ ಭಕ್ತರು ಪ್ರದಕ್ಷಿಣೆಯನ್ನ ಪೂರ್ಣಗೊಳಿಸಿದ ನಂತರವೇ ಉಪವಾಸವನ್ನ ಮುರಿಯುತ್ತಾರೆ ಅಂತ ಇಲ್ಲಿನ ಜನ ಹೇಳ್ತಾರೆ.
ವಿಶಾಖಪಟ್ಟಣಂನಿಂದ ಸಿಂಹಾಚಲಕ್ಕೆ ಪ್ರತಿದಿನ ಹತ್ತಾರು ಕ್ಯಾಬ್ಗಳು, ಆಟೋಗಳು, ಸರ್ಕಾರಿ ಬಸ್ಗಳು ಮತ್ತು ಸಿಟಿ ಬಸ್ಗಳು ಕೂಡ ಸಂಚರಿಸ್ತವೆ. ನೀವು ಕೂಡ ಒಂದ್ಸಲ ಬಿಡುವು ಮಾಡಿಕೊಂಡು ಸಾಧ್ಯವಾದರೆ ಈ ದೇಗುಲಕ್ಕೆ ಭೇಟಿ ನೀಡಿ. ನಿಮಗೂ ಕೂಡ ವರಾಹ ರೂಪಿಯಾದ ಶ್ರೀಹರಿ ಕರುಣಿಸಲಿ ಅಂತ ಆಶಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.